ಹಾಯ್ ಹಲೋ ಗೈಸ್, ನಮಸ್ತೆ. ನಾನು ನಿಮ್ಮ Vinu Paalegara. ಇವತ್ತಿನ ವಿಡಿಯೋ ಬಂದು ಕೃಷಿ ಮೇಳದ ಪಾರ್ಟ್ ಟು. ಅಂದರೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹಸುಗಳ ಬಗ್ಗೆ, ನಮ್ಮ ಕೃಷಿ ಮೇಳಕ್ಕೆ ಬಂದಿರುವಂತಹ ಪ್ರಾಣಿಗಳ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ. ಇದು ಪಾರ್ಟ್ ಟು. ಇದರಲ್ಲಿ ನಮ್ಮ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರುವಂತಹ ಈ ಟ್ರಾಕ್ಟರಿಂದ ಹಿಡಿದು ಏನೇನು ಮಿಷಿನ್ನ ಯೂಸ್ ಮಾಡ್ತಾರೆ ಅದನ್ನು ಒಂದು ನಾನು ಸಪ್ರೇಟ್ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಈಗ ಆಲ್ರೆಡಿ ಶೋ ಆಗ್ತಿದೆ ವಿಡಿಯೋದಲ್ಲಿ. ಇದೆಲ್ಲ ನಮ್ಮ ಟ್ರಾಕ್ಟರ್ಗಳು ನಮ್ಮ ಭೂಮಿಗೆ ಉಳುಮೆಗೆ ಬೇಕಾಗಿರುವಂತಹ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲ ತರಹದ ಒಂದು ಈ ಲಾಟ್ ಇದು ಮಣ್ಣು ತೋಡುವಂಥದ್ದಾಗಿರಬಹುದು, ಮತ್ತು ಭೂಮಿನ ನೈಸ್ ಮಾಡುವಂಥದ್ದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ಒಂದು ಇದರಲ್ಲಿ ನಾನು ತೋರಿಸಿದ್ದೀನಿ. ಇದು ನೋಡಿ, ಆಲ್ರೆಡಿ ಇದು ಜೆ ಸಿ ಬಿ ಬಂದು. ಸೊ ಅವಾಗೆಲ್ಲ ದೊಡ್ಡ ದೊಡ್ಡದ್ರಲ್ಲೇ ಎಲ್ಲ ಕೆಲಸನೂ ಮಾಡಬೇಕಾಗಿತ್ತು. ಇವಾಗ ಎಲ್ಲದಕ್ಕೂ ಒಂದು ಕಳೆ ತೆಗಿಯೋದ್ರಿಂದ ಇಡ್ಬೋದು, ಭತ್ತ ಕೊಯ್ಯೋದಕ್ಕಾಗಿರಬಹುದು, ಪ್ರತಿಯೊಂದನ್ನು ಕೂಡ ಚಿಕ್ಕ ಚಿಕ್ಕ ಒಂದು ಯಂತ್ರಗಳೇ ದೊಡ್ಡ ದೊಡ್ಡ ಕೆಲಸನ ಮಾಡಿ ಮುಗಿಸುವಂತಹ ಒಂದು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಸೊ ಹಾಗಾಗಿ ನಾವು ಯಾರಿಗಾದ್ರೂ ಅಷ್ಟೇ, ಇವಾಗ ನಮ್ಮ ಜಮೀನಲ್ಲಿ ಏನೋ ಒಂದು ಮಾಡಿದ್ದೀವಿ ಅಂದರೆ ಅದಕ್ಕೆ ತುಂಬ ಆಳ್ಗಳು ಬೇಕಾಗಿರುವಂಥದ್ದು. ಈಗ ಈಗಿನ ಜನ್ರೇಷನಲ್ಲಿ ಊರ ಕಡೆ ಹಳ್ಳಿ ಕಡೆ ಎಲ್ಲೂ ಕೂಡ ಆಳ್ಗಳು ಸಿಗಲ್ಲ. ಎಲ್ಲರೂ ಬೆಂಗ್ಳೂರಿಗೆ ಬಂದು ಅವ್ರವ್ರದ್ದೇ ಒಂದು ಜೀವನನ ಕಟ್ಕೊಂಡಿದ್ದಾರೆ. ಸೊ ಇವಾಗ ಅದೇ ಒಂದು ಹತ್ತು ಜನ ನಮ್ಮ ಹೊಲದಲ್ಲಾಗಿರಬಹುದು, ನಮ್ಮ ತೋಟದಲ್ಲಿ ಜನ ಕೆಲಸ ಮಾಡುವಂಥದ್ದನ್ನು ಒಂದು ಆಫ್ಟ್ರಾಲ್ ಒಂದು ಮಿಷಿನು ಒಂದು ಹತ್ತು ಜನದ ಕೆಲಸನ ಮಾಡುವಂತಹದ್ದು ಈಗ ಟೆಕ್ನಾಲಜಿ ಅಷ್ಟು ಇಂಪ್ರೂವ್ ಆಗಿದೆ. ನಾವು ಯಾರಿಗೂ ವೆಯ್ಟ್ ಮಾಡಬೇಕಾಗಿಲ್ಲ, ಅವ್ರನ್ನ ಕರಿಬೇಕಾಗಿಲ್ಲ, ಯಾರು ಬಂದಿಲ್ಲ, ಅಯ್ಯೋ ಕೆಲಸ ನಿಂತೋಗಿದೆ ಅನ್ನೋ ಫೀಲ್ ಆಗೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಇವಾಗ ನಾವು ಈ ವಿಡಿಯೋದಲ್ಲಿ ಏನು ತೋರಿಸ್ತಿದ್ದೀವೋ ಅದನ್ನು ಹತ್ತು ಜನ ಕೆಲಸ ಮಾಡುವಂಥದ್ದನ್ನು ಒಂದೇ ಮಿಷಿನು ಕೆಲಸ ಮಾಡ ಮಾಡುತ್ತೆ. ಸೊ ಹಾಗಾಗಿ ನಿಮಗೆ ಏನು ಬೇಕು ಎಲ್ಲ ಇನ್ಫಾರ್ಮೇಷನ್, ಮೋಟ್ರಿಂದ ಹಿಡಿದು ಯಾವ್ಯಾವ ಮೋಟ್ರು ಪ್ರತಿಯೊಂದು ಕೂಡ, ಒಂದು ಟ್ರಾಕ್ಟರಿಂದ ಹಿಡ್ದು ಮಣ್ಣು ಹೊಡೆಯೋದ್ರಿಂದ ಹಿಡ್ದು ಮಣ್ಣನ್ನು ನೈಸ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ನೋಡಿ, ಹಾಗೆ ಈ ವಿಡಿಯೋನ ಯಾರಿಗಾದರೂ ಶೇರ್ ಮಾಡಿ, ಯಾರಿಗಾದರೂ ಯೂಸ್ ಆಗುವಂಥವ್ರಿಗೆ ಯೂಸ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್ ಯಾರಾದರೂ ಟ್ರಾಕ್ಟರ್ನ ತೊಗೋಬೇಕು ಅಥವಾ ಬೇರೆ ಏನೇನೋ ಅದಕ್ಕೆ ಸ ಬೇರೆ ಥರದ್ದು ಏನೇನೋ ಅದಕ್ಕಿರುತ್ತೆ, ಅದನ್ನೆಲ್ಲ ತೊಗೋಬೇಕು ಅಂತ ಯಾರಾದರೂ ಏನಾದ್ರು ಪ್ಲ್ಯಾನ್ ಮಾಡ್ತಿದ್ರೆ ಸೊ ಅವ್ರಿಗಿದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಾದರೂ ಇದ್ದರೆ ನೋಡಿ, ಟ್ರಾಕ್ಟರ್ ಕೂಡ ಸೇಲ್ಗಿದೆ. ಇದೆಲ್ಲ ಆಲ್ಮೋಸ್ಟ್ ಆಲ್ ಸೇಲ್ಗಿದೆ. ಬಟ್ ಹಾಗೆ ನಮ್ಮ ಜಿ ಕೆ ವಿ ಕೆ ತುಂಬಾ ಕಾಸ್ಟ್ಲಿ ಇದೆ ಫ್ರೆಂಡ್ಸ್, ಅಷ್ಟೇ. ಒಂದು ಚಿಕ್ಕ ಮೋಟರನ್ನೇ ಒಂದು ಐದರಿಂದ ಆರು ಸಾವಿರ ಹೋಗುತ್ತೆ.
ಅಷ್ಟು ಕಾಸ್ಟ್ಲಿ ಕೂಡ ಇದೆ ನೋಡಿ. ಎಲ್ಲ ಥರದ್ದು ನಮಗೆ ಎಲ್ಲನೂ ಸಿಗುತ್ತೆ. ಟೈರಿಂದ ಹಿಡಿದು ನಮಗೇನಾದರೂ ಟ್ರಾಕ್ಟರ್ ಇದೆ ನಮ್ಮ ಹತ್ರ, ಒಂದು ಟೈರ್ಗಳು ಬೇಕು ಅಥವಾ ಅದಕ್ಕೆ ಟ್ರಾಕ್ಟರ್ಗೆ ಇರುವಂತಹ ಏನಾದರೂ ಒಂದು ಬೇರೆದು ಏನಾದರೂ ನಮಗೆ ಪಾರ್ಟ್ಸ್ಗಳು ಬೇಕಾಗಿದೆ ಅಂತಂದರೆ ಅದನ್ನು ಕೂಡ ಇಲ್ಲಿ ಸಿಗುವಂಥದ್ದು ಫ್ರೆಂಡ್ಸ್. ಸೊ ಹಂಗಾಗಿಯೇ ನಾನು ನಿಮ್ಗೆ ಹೇಳಿದ್ದು, ಹೆಚ್ಚು ಹೆಚ್ಚು ರೈತರುಗಳು ಬನ್ನಿ, ನಿಮಗೆ ತುಂಬಾ ಲಾಟ್ ಆಫ್ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಅಂತ ಹೇಳಿದ್ದೆ ನೋಡಿ. ಸೊ ಒಂದೊಂದು ಟ್ರಾಕ್ಟರ್ಗೂ ಕೂಡ ಒಂದೊಂದು ಪ್ರೈಸ್ನ ಆಲ್ರೆಡಿ ಇಟ್ಬಿಟ್ಟಿದ್ದಾರೆ ಇಲ್ಲಿ. ಎಷ್ಟೆಷ್ಟು ಆ ಟ್ರಾಕ್ಟರ್ ಎಷ್ಟೆಷ್ಟು ಪ್ರೈಸ್ಗೆ ಹೋಗುತ್ತೆ ಏನು ಅಂತ ಆಲ್ರೆಡಿ ಅದಕ್ಕೆ ಬರೆದು ಇಟ್ಟಿದ್ದಾರೆ. ಸೊ ಆ ಪ್ರೈಸ್ ಪ್ರಕಾರ ಅದು ತಗೊಳ್ಳುತ್ತೆ. ನೀವು ಆ ಪ್ರೈಸನ್ನು ನೋಡಿ ಅದು ಮತ್ತು ಅದ್ರ ಕ್ವಾಲಿಟಿನೂ ಕೂಡ ನೋಡಿ ತೊಗೋಬೋದು. ಬಟ್ ಇಲ್ಲಿ ಬಂದಿರುವಂಥದ್ದು ಯಾವುದು ಕೂಡ ಒಂದು ಲೋಕಲ್ ಆಗಿರ್ಬೋದು ಆ ಥರದ್ದೇನಿಲ್ಲ, ಎಲ್ಲ ಕ್ವಾಲಿಟಿ ಇರುವಂಥದ್ದೇನೆ. ಮತ್ತು ಅವರನ್ನು ತಯಾರು ಮಾಡುವಂಥ ಸ್ವಂತ ತಯಾರು ಮಾಡುವಂಥ ಮಾಡಿ ಪ್ರಾಡಕ್ಟನ್ನು ಬಿಡುವಂಥದ್ದು ಈ ಒಂದು ಕಂಪನಿಯಿಂದನೇ ಆಲ್ಮೋಸ್ಟ್ ಆಲ್ ಬಂದಿರುತ್ತೆ. ಸೊ ಹಂಗಾಗಿ ನಿಮ್ಗೆ ಏನಾರು ಯೂಸ್ ಆದರೆ ಡೆಫಿನೆಟ್ಲಿ ಯೂಸ್ ಮಾಡ್ಕೊಳ್ಳಿ, ಅಥವಾ ನಿಮ್ಮಲ್ಲಿ ಯಾರಾದರೂ ಆ ಥರದವ್ರು ಇದ್ದರೆ ಅವ್ರಿಗೆ ಶೇರ್ ಮಾಡಿ. ಖಂಡಿತ ಯಾ ಒಬ್ಬರಲ್ಲ ಒಬ್ಬರಿಗೆ ಇದು ಯೂಸ್ ಆಗುವಂಥದ್ದೇ. ನಾನು ಈ ವಿಡಿಯೋನ ಮಾಡ್ತಿರುವಂಥದ್ದು ಯಾರಿಗೂ ಲಾಸ್ ಆಗುವಂಥದ್ದೇನೂ ಇಲ್ಲ. ಸೊ ಇದನ್ನು ನಾನು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ನೀವು ನಮ್ಮ ಕೃಷಿ ಮೇಳಕ್ಕೆ ಬಂದಿದ್ದರೆ ಇದನ್ನು ಆಲ್ಮೋಸ್ಟ್ ಅಲ್ಲಿ ಲೈವಾಗೆ ನೋಡ್ಬೋದಾಗಿತ್ತು. ತುಂಬಾ ಟ್ರಾಕ್ಟರ್ಸ್ ಇದೆ ಫ್ರೆಂಡ್ಸ್. ನನಗೇನೆ ಶಾಕ್ ಆಗುತ್ತೆ, ಅಪ್ಪ ಇಷ್ಟೊಂದು ನಮ್ಮ ಅಗ್ರಿಕಲ್ಚರಲ್ಲಿ ಇಷ್ಟೊಂದು ಡೆವಲಪ್ಮೆಂಟ್ ಇದೆಯಾ, ಇಷ್ಟೊಂದು ಮಿಷಿನ್ಗಳಿದೆಯಾ, ಇಷ್ಟು ಹತ್ತು ಜನ ಕೆಲಸ ಮಾಡುವಂಥದ್ದು ಆಫ್ಟರ್ ಆಲ್ ಒಂದು ಮಿಷಿನ್ ಮಾಡುತ್ತಾ ಅಂತ ನನಗೇನೆ ಎಷ್ಟೋ ಜನ ಶಾಕ್ ಆಗಿದೆ. ನೋಡ್ತಿದ್ರಲ್ಲ, ಇದೆಲ್ಲ ಸೋಲಾರ್ಗೆ ಸಂಬಂಧಪಟ್ಟಿದ್ದು. ಎಷ್ಟು ಪ್ರತಿಯೊಂದನ್ನು ಫ್ರೆಂಡ್ಸ್, ನೀವು ನಮ್ಮ ಕೃಷಿ ಮೇಳಕ್ಕೆ ಬಂದರೆ ಪ್ರತಿಯೊಂದು ಸೋಲಾರ್ಗೆ ಸಂಬಂಧಪಟ್ಟಿರುವಂಥದ್ದು ಇದೆ. ಯಾವ ಥರ ಸೋಲಾರ್ನ ಯೂಸ್ ಮಾಡಬೇಕು, ಮತ್ತು ಯಾವುದನ್ನು ಯಾವ ಥರ ಯೂಸ್ ಮಾಡಿದ್ರೆ ಎಷ್ಟು ನಮಗೆ ನೀರು, ಈ ಫಾರ್ ಎಕ್ಸಾಂಪಲ್ ಕೆಲವರಿಗೆಲ್ಲ ನೀರು ಬೋರ್ಗಳಿರುತ್ತೆ, ನೀರಿನ ಪ್ರಮಾಣ ಕಮ್ಮಿ ಇರುತ್ತೆ, ಅದನ್ನು ನಾವು ಯಾವ ಥರ ಇನ್ಕ್ರೀಸ್ ಮಾಡ್ಕೋಬೇಕು, ಏನೇನು ಯೂಸ್ ಮಾಡಬೇಕು, ಯಾವ ಥರ ಮೋಟರ್ನ ಯೂಸ್ ಮಾಡಬೇಕು, ಅದೆಲ್ಲ ಪ್ರತಿಯೊಂದೂ ಕೂಡ ಇದೆ. ಮತ್ತು ಸೋಲಾರಲ್ಲಿ ಈಗ ನಾವು ಕರೆಂಟನ್ನು ಯೂಸ್ ಮಾಡಿಕೊಂಡು ಎಲ್ಲನೂ ನೀರನ್ನು ಯೂಸ್ ಮಾಡ್ಕೋತೀವಿ ಅಂದರೆ ಆಗಲ್ಲ. ಸೊ ಸೂರ್ಯನ ಕಿರಣಗಳಿಂದ ಯೂಸ್ ಮಾಡಿಕೊಂಡು ನಾವು ಹೇಗೆ ನಮ್ಮ ಜಮೀನಲ್ಲಿ ನೀರನ್ನು ಅದು ಒಳ್ಳೆ ಕ್ವಾಲಿಟಿಲಿ ತುಂಬಾ ನೀರನ್ನು ತಗೊಂಡು ಯಾವ ರೀತಿ ಬೆಳೆನ ಬೆಳಿಬಹುದು ಅನ್ನೋದನ್ನು ಕೂಡ ಇಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಇದೆಲ್ಲ ನಿಮ್ಗೆ ಯೂಸ್ ಆಗುತ್ತೆ. ಮತ್ತು ಪ್ರತಿಯೊಂದು ನೀವು ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಮೋಟರ್ದು ಮಿಷಿನ್ ಇರಬಹುದು, ಆ ಮಿಷಿನಲ್ಲಿ ಯಾವ ಥರ ಇಲ್ಲಿ ಅಳವಡಿಸಿ ಅದನ್ನು ನೋಡಿ. ಈಗ ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ ನಿಮಗೆ ಎಷ್ಟು ದಪ್ಪ ನೀರು ಬರ್ತಿದೆ ಅಂತ ಹೇಳಿ. ಸೊ ಇದು ನಮ್ಮ ಸೋಲಾರ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ನಾವು ನೀರನ್ನು ಯೂಸ್ ಮಾಡಿಕೊಂಡು ವರ್ಷಕ್ಕೆ ಆಲ್ಮೋಸ್ಟ್ ಒಂದರಿಂದ ಎರಡಲ್ಲ ಮೂರು ಬೆಳೆನ ನಾಲ್ಕು ಬೆಳೆನ ತೆಗಿಬೋದು ನಾವು. ಸೊ ಆ ಥರ ಒಂದು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಸೊ ಆ ಥರದ್ದೆಲ್ಲನೂ ಕೂಡ ಇದೆ ನೋಡಿ. ಎಷ್ಟು ಸೋಲಾರ್ ಇದೆ, ಹೇಗಿದೆ ಅಂತ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಇದೇನಾದರೂ ನಿಮಗೆ ಯೂಸ್ ಆದರೆ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಸೊ ಇವತ್ತು ಈ ವರ್ಷ ಆಗಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಆದರೂ ನಮ್ಮ ಕೃಷಿ ಮೇಳಕ್ಕೆ ಬಂದು ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ.
ನೋಡಿ ಫ್ರೆಂಡ್ಸ್, ಚಿಕ್ಕ ಚಿಕ್ಕದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ನಮ್ಮ ಜಿ ಕೆ ವಿ ಕೆ exhibition ಬಂದಿದ್ದು. ಇದು ನೋಡಿ, ತೊಂಬತ್ತು ಸಾವಿರ ಎಮ್ ಆರ್ ಪಿ. ನೋಡಿದ್ರೆ ಎಷ್ಟು ಚಿಕ್ಕದು. ಸೊ ಅಷ್ಟೇ ಕಾಸ್ಟ್ಲಿ ಕೂಡ ಇರುತ್ತೆ ಅಂತ ಹೇಳ್ತಿದ್ದೀನಿ. ನೀವು ಯಾರಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ನಾನು ಕೆಲವೊಂದರಲ್ಲಿ ಒಂದು ಪೇಪರ್ ಆಗಿರ್ಬೋದು, ಅದರ ನೇಮ್ ಆಗಿರ್ಬೋದು ನಾನು ತೋರಿಸಿದ್ದೀನಿ. ಅದನ್ನು ನೋಡಿಕೊಂಡು ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನೋಡಿ ಫ್ರೆಂಡ್ಸ್, ಎಷ್ಟು ಚಿಕ್ಕ ಚಿಕ್ಕ ಮಿಷಿನ್ಗಳಿದೆ, ಎಷ್ಟು ಹೇಗಿದೆ ಹೇಳ್ತಿದ್ದೀನಲ್ಲ. ಅಗ್ರಿಕಲ್ಚರ್ಗೆ ನೀವು ಉಳುಮೆ ಮಾಡೋದ್ರಿಂದ ಬಂದಿರೋ ಭತ್ತದಿಂದ ಅದನ್ನು ಹೇಗೆ ಕಟೌಟ್ ಮಾಡಬೇಕು, ಅದನ್ನು ಹೇಗೆ ಬೇರೆ ಬೇರೆ, ಈಗ ರಾಗಿನೇ ಬೇರೆ ಅಥವಾ ಜೋಳನೇ ಬೇರೆ, ಹೇಗೆ ಬೇರೆ ಬೇರೆ ಸಪ್ ಸಪ್ರೇಟ್ ಯಾವ ರೀತಿ ಹೇಗೆ ಮಾಡೋದು ಪ್ರತಿಯೊಂದಕ್ಕೂ ಒಂದು ಮಿಷಿನ್ ಇದೆ ಫ್ರೆಂಡ್ಸ್. ಇವಾಗ ಯಾರು ಕೂಡ ನಮಗೆ ಇಷ್ಟು ಜನ ಆಳ್ಗಳು ಬೇಕು, ಕೆಲಸ ಮಾಡೋದಕ್ಕೆ ಜನ ಬೇಕು ಅನ್ನೋದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ತುಂಬ ಜನ ಮಾಡುವಂತಹ ಕೆಲಸನ ಆಫ್ಟರ್ ಆಲ್ ಒಂದು ಮಿಷಿನ್ ಮಾಡುತ್ತೆ ಫ್ರೆಂಡ್ಸ್. ಅಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ನೀವು ಅದನ್ನೆಲ್ಲ ನೋಡಬೇಕು ಅಥವಾ ನಮ್ಮ ಜಮೀನಲ್ಲೂ ಕೂಡ ಆ ಥರದ್ದು ಏನಾದರೂ ಒಂದು ನಾವು ಮಾಡಬೇಕು ಅಂತಂದರೆ ನಮ್ಮ ಜಿ ಕೆ ವಿ ಕೆಯಲ್ಲಿ ಕೃಷಿ ಮೇಳದಲ್ಲಿ ಎಂಟ್ರಿ ಕೊಟ್ಟಿದ್ದರೆ ನಿಮ್ಗೆ ಇದ್ರ ಬಗ್ಗೆ ನನಗಿಂತ ಚೆನ್ನಾಗಿ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಸಿಗೋದು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲನೂ ಎಲ್ಲ ಮಿಷಿನ್ಗಳು ಕಳೆ ತೆಗೆಯೋದು, ಉಳೋದು, ಮತ್ತು ಭತ್ತ ಕಟಾವು ಮಾಡೋದು, ಕಬ್ಬು ಕಟಾವು ಮಾಡೋದು, ಎಲ್ಲ ಪ್ರತಿಯೊಂದನ್ನು ಮಿಷಿನೇ ಫ್ರೆಂಡ್ಸ್. ಮತ್ತು ನಾವೇನಾದ್ರೂ ಶೋ ಗಿಡಗಳು ಅದು ಇದೆಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲ ಯಾವ ಥರ ಕಟ್ ಮಾಡಬೇಕು, ಯಾವ ಯಾವ ರೀತಿ ಯಾವ ಡಿಸೈನಲ್ಲಿ ಕಟ್ ಮಾಡಬೇಕು, ಅದೆಲ್ಲದಕ್ಕೂ ಕೂಡ ಒಂದು ಬಂದಿದೆ ನೋಡಿ. ಇದು ಔಷಧಿ ಹೊಡೆಯುವಂಥದ್ದು. ಈಗ ನೋಡ್ತಿದ್ರಲ್ಲ, ಮನುಷ್ಯ ಔಷಧಿ ಹೊಡಿಬೇಕಾದ್ರೆ ಅಥವಾ ಏನಾದ್ರೂ ಈಗ ಆ ಥರ ಇವು ಔಷಧಿ ಹೊಡಿಬೇಕಾದ್ರೆ ಯಾವ ಥರ ರೆಡಿ ಆಗಬೇಕು ಅಂತಲೂ. ಮತ್ತು ಇವೆಲ್ಲ ಏನು ಫ್ರೆಂಡ್ಸ್ ಅಂತಂದರೆ, ನಾವು ಭತ್ತ ಭತ್ತ ಅನ್ಕೋತೀನಿ ಸಾರಿ, ಈ ತೆಂಗಾಗಿರಬಹುದು ಅಥವಾ ಅಡಿಕೆ ಮರಗಳನ್ನ ಯಾವ ಥರ ಮಿಷಿನಿಂದ, ಈಗ ನಾವು ಮರ ಹತ್ತಕ್ಕೆ ಈಗ ಯಾರೂ ಮರ ಹತ್ತೋರೇ ಇಲ್ಲ. ಸೊ ಆ ಥರ ದೊಡ್ಡ ದೊಡ್ಡ ಮಿಷಿನಿಂದ ಯಾವ ರೀತಿ ಅಡಿಕೆಯನ್ನು ಬೀಳಿಸ್ಬಹುದು ಅಥವಾ ತೆಂಗನ್ನು ತೆಗಿಬಹುದು ಅನ್ನೋದೆಲ್ಲ ಪ್ರತಿಯೊಂದು ಕೂಡ ಇಲ್ಲಿ ನೋಡ್ತಿದ್ದೀರಾ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಬೇಜಾನು ತುಂಬ ವೆರೈಟಿ, ತುಂಬಾ ಬಲ್ ಬೆಲೆ ಬಾಳುವಂಥದ್ದು, ಒಂದಕ್ಕೊಂದು ಒಂದು ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಕ್ವಾಲಿಟಿಯಾಗೂ ಇದೆ. ಎಲ್ಲ ರೀತಿ ಯೂಸ್ ಆಗುವಂತಹ ಪ್ರತಿಯೊಂದು ಮಿಷಿನ್ಗಳು ಕೂಡ ಇಲ್ಲಿದೆ. ನೀರಾವರಿಯಿಂದ ಹಿಡಿದು ಪಂಪಿಂದ ಪೈಪ್ಗಳು, ಯಾವ ರೀತಿ ಪೈಪ್ನ ಯೂಸ್ ಮಾಡಬೇಕು ನಮ್ಮ ಜಮೀನು ನೀರಾವರಿಗೆ, ಎಲ್ಲ ಥರದ ಒಂದು ಇನ್ಫಾರ್ಮೇಷನ್ ಕೂಡ ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ನಡೆದಂತಹ ನಾಲ್ಕು ದಿನದ ಕೃಷಿ ಮೇಳದಲ್ಲಿ ಎಲ್ಲ ರೀತಿಯ ಇನ್ಫಾರ್ಮೇಷನ್ ಕೂಡ ನೀಡಿತ್ತು ಫ್ರೆಂಡ್ಸ್.
ಈಗೆಲ್ಲ ಎಲ್ಲ ಏನು ನೋಡ್ತಿದ್ದೀರೋ ಎಲ್ಲನೂ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರುವಂತಹ ಮಿಷಿನ್ಗಳೇ. ನೋಡಿ, ಕೃಷಿ ಮೇಳಕ್ಕೆಲ್ಲ ಆಫರ್ ಎಲ್ಲ ಬಿಟ್ಟಿದ್ದಾರೆ. ನೋಡೋಕ್ಕೆ ಇಷ್ಟು ಚಿಕ್ಕ ಚಿಕ್ಕ ಮಿಷಿನ್ಗಳು, ಬಟ್ ತುಂಬಾ ಕಾಸ್ಟ್ಲಿ ಇದೆ. ಹಾಗೆ ಕೆಲಸನೂ ಕೂಡ ಅಷ್ಟೇ ಈಸಿಯಾಗಿ ಮಾಡಿಕೊಡುತ್ತೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ನಾನು ನಿಮಗೆ ತೋರಿಸ್ತಿದ್ದೀನಿ. ನಿಮ್ಗೆ ಏನಾದ್ರು ಯೂಸ್ ಆದರೆ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಯಾರಿಗಾದರೂ ಯೂಸ್ ಆಗುವಂಥದ್ದಿದ್ದರೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ. ಸೊ ನಿಮ್ಮ ಕಡೆಯಿಂದನೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅವ್ರಿಗೆ. ಸೊ ಈ ವರ್ಷ ನೋಡ್ಕೊಂಡಿದ್ದು ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ ಆದರೂ ನಮ್ಮ ಜಿ ಕೆ ವಿ ಕೆಗೆ ಕೃಷಿ ಮೇಳ ಟೈಮಲ್ಲಿ ಬಂದು ಎಂಜಾಯ್ ಮಾಡಲಿ ಅಂತ ಹೇಳ್ತಿದ್ದೀನಿ. ನೋಡ್ತಿದ್ರಲ್ಲ ಫ್ರೆಂಡ್, ಇಲ್ಲೂ ಕೂಡ ಒಂದು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಥರ ಅಂಗಡಿಗಳೂ ಒಬ್ಬೊಬ್ಬರೇ ಅಂತಲ್ಲ, ಈ ಸೋಲಾರಿಂದ ಹಿಡಿದು ಪ್ರತಿಯೊಂದು ಮಿಷಿನ್ದು ಒಂದೇ ಅಂಗಡಿ ಅಂತಿಲ್ಲ ಫ್ರೆಂಡ್ಸ್. ಎಲ್ಲ ಪ್ರತಿಯೊಂದು ಅಟ್ಲೀಸ್ಟ್ ನಿಮ್ಗೆ ಅಟ್ಲೀಸ್ಟ್ ನಿಮಗೆ ಒಂದು ಟ್ರಾಕ್ಟ್ರದ್ದೇ ಆಲ್ಮೋಸ್ಟ್ ಆಲು ಒಂದು ಐದಾರು ಅಂಗಡಿ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಸೋಲಾರ್ದು ಕೂಡ ಬರೀ ಇದೇ ಅಂತ ಏನಿಲ್ಲ, ನಿಮ್ಗೆ ಯಾವ ಅಂಗಡೀಲಿ ಬೇಕೋ ಆ ಅಂಗಡೀಲಿ ಇದು ಮಾಡ್ಕೊಬೋದು. ಇಲ್ಲೂ ನೋಡಿ, ನಾವು ಸೋಲಾರ್ನ ಯೂಸ್ ಮಾಡಿ ಎಷ್ಟು ನೀರನ್ನು ಆಲ್ಮೋಸ್ಟ್ ಅಲ್ಲಿ ಯಾವ ಥರ ಮೋಟ್ರಲ್ಲೇ ನಮಗೆ ಸಿಗುವಂತಹ ನೀರು ಸೋಲಾರ್ ಯೂಸ್ ಮಾಡಿದ್ರೂ ಕೂಡ ಸಿಗುತ್ತೆ. ಅಷ್ಟು ಒಳ್ಳೆಯ ಟೆಕ್ನಾಲಜಿಯಿಂದ ಅದನ್ನು ಯೂಸ್ ಹೇಗೆ ಯೂಸ್ ಮಾಡೋದು ಪ್ರತಿಯೊಂದನ್ನು ಅವ್ರು ಯಾವ ಥರ ಯೂಸ್ ಮಾಡೋದು ಅಂತಲೂ ಹೇಳ್ತಾರೆ. ನಿಮಗೇನು ತೊಗೊಬಿ ಮಿಷಿನ್ ತೊಗೊಬಿಟ್ರೆ ಹೇಗಪ್ಪ ಅಥವಾ ಅದನ್ನು ಯೂಸ್ ಮಾಡೋಕೆ ಬರಲ್ಲ ಆ ಥರ ಅಂತ ಏನೂ ಇಲ್ಲ. ನೀವೇನು ತಗೋತೀರೋ ಆ ಒಂದು ಮಿಷಿನ್ಗೆ ಹಂಡ್ರೆಡ್ ಪರ್ಸೆಂಟ್ ಅವರು ಅದನ್ನು ಯೂಸ್ ಮಾಡೋದು ಹೆಂಗೆ, ಅದನ್ನು ಹೇಗೆ ಬಳಕೆ ಮಾಡಬೇಕು, ಅದನ್ನು ಹೇಗೆ ನಾವು ಯೂಸ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಅವರು ಪಿನ್ ಟು ಪಿನ್ ಅದರಿಂದ ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು, ಅದು ಏನಾದರೂ ಪ್ರಾಬ್ಲಮ್ ಬಂದರೆ ಯಾವ ರೀತಿ ಎಲ್ಲನೂ ಕೂಡ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ. ಈಗ ಈ ವಿಡಿಯೋ ಏನು ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದು ಏನು ಗೊತ್ತಾ, ಹಸುಗಳಿಗೆ ಮೇವು ಕಟ್ ಮಾಡೋದು. ಅದು ಹಸುಗಳು ಸಾಕಿದ್ದೀವಿ, ಮೇವು ಕಟ್ ಮಾಡಬೇಕು, ಮೇವು ತರಬೇಕು, ಅದನ್ನೆಲ್ಲನೂ ಕಟ್ ಮಾಡೋಕ್ಕೆ ಅಥವಾ ಯಾರಾದರೂ ಒಬ್ರು ಇರಬೇಕು ಅನ್ನೋದು ಏನೂ ಇಲ್ಲ. ಆ ಮಿಷಿನ್ಗೆ ಹಾಕಿದ್ರೆ ಅದೇ ಆ ಮೇವನ್ನು ನೀಟಾಗೆ ಕಟ್ ಮಾಡಿ ಕೊಟ್ಬಿಡುತ್ತೆ. ನೀವು ತಗೊಂಡೋಗಿ ಹಸುಗೆ ಹಾಕೋದು ಅಷ್ಟೇ ಕೆಲಸ ಇರುತ್ತೆ. ನೋಡಿ, ಇಲ್ಲೂ ಕೂಡ ಒಂದು ಸೋಲಾರು ತುಂಬಾ ಅಂಗಡಿಗಳಿತ್ತು. ನಿಮ್ಗೆ ಯಾವ ಅಂಗಡೀಲಿ ತುಂಬಾ ಕಮ್ಮಿಯಾಗಿ ಅಥವಾ ನಿಮ್ಗೆ ಒಳ್ಳೆ ಪರವಾಗಿಲ್ಲಪ್ಪ ಇಲ್ಲಿ ತಗೋಬೋದು ಅಂತ ಅನಿಸುತ್ತೋ ಆ ಅಂಗಡೀಲಿ ನೀವು ಪರ್ಚೇಸ್ ಮಾಡಬಹುದು. ನೋಡ್ತಿದ್ದೀರಲ್ಲ, ಇದೇ ತರಹ ಸುಮಾರು ತುಂಬಾ ನಮ್ಮ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರುವಂತಹ ಮಿಷಿನ್ಗಳನ್ನ ನೀವು ಇವಾಗ ನೋಡ್ತಿರುವಂಥದ್ದು. ನೋಡಿ, ಪ್ರತಿಯೊಂದು ಕೂಡ ಇಂಥ ಮಿಷಿನ್ ಇಲ್ಲ ನಮ್ಮಲ್ಲಿ ಅಥವಾ ಈ ಥರ ಒಂದು ಅಗ್ರಿಕಲ್ಚರ್ಗೆ ಇನ್ನೂ ಯಾವುದನ್ನು ಕಂಡುಹಿಡ್ದಿಲ್ಲ ಅನ್ನುವಂಥದ್ದೇ ಇಲ್ಲ ಫ್ರೆಂಡ್ಸ್. ಪ್ರತಿಯೊಂದು ಕೂಡ ನಮ್ಮ ಅಗ್ರಿಕಲ್ಚರ್ಗೆ ಬೆನಿಫಿಟ್ ಆಗಲಿ ಮತ್ತು ಸಹಾಯ ಆಗಲಿ ಅಂತ ಎಲ್ಲ ಥರದ ಮಿಷಿನ್ನ ಕಂಡುಹಿಡ್ದಿದ್ದಾರೆ. ಅದನ್ನು ಯೂಸ್ ಮಾಡ್ಕೊಳ್ಳಿ, ಹಾಗೆ ಅಗ್ರಿಕಲ್ಚರಲ್ಲಿ ಹೆಚ್ಚು ಹೆಚ್ಚು ತೊಡಗಿಸ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ. ಏಕೆ ನಮ್ಮ ರೈತರ ಬೆನ್ನೆ, ನಮ್ಮ ದೇಶದ ಬೆನ್ನೆಲುಬನ್ನ ರೈತ ಅಂತಲೇ ಕರಿತೀವಿ ನಾವು. ಸೊ ಅಗ್ರಿಕಲ್ಚರ್ ಇಲ್ಲ ಅಂದರೆ ನಾವು ಯಾರೂ ಇಲ್ಲ. ಸೊ ಹಾಗಾಗಿ ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ನಮ್ಮ ಅಗ್ರಿಕಲ್ಚರ್ನ ಬೆಳೆಸಿ ಅಂತ ಕೇಳ್ತೀನಿ. ನೋಡಿ, ಎಲ್ಲ ತರಹದ ಒಂದು ಮಿಷಿನ್ ಇದೆ, ಅದನ್ನು ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಯೂಸ್ ಮಾಡ್ಕೋಬಹುದು. ಇಂಥದ್ದಿಲ್ಲ ಅಂತ ಹೇಳೋಂಗಿಲ್ಲ. ಹಾಲು ಕರಿಯೋ ಮಿಷಿನಿಂದ ಹಿಡಿದು ಹಸುಗಳಿಗೆ ಸೊಪ್ಪು ಕಟ್ ಮಾಡಿ ಮೇವನ್ನು ಕಟ್ ಮಾಡೋ ಮಿಷಿನು, ಹೊಲ ಉಳೋದು, ಗದ್ದೆ ಉಳೋದು, ಮತ್ತು ಬಂದಿರುವಂತಹ ಬೆಳೆನ ಎಣ್ಣೆ ಒಂದು ತೆಂಗಾಗಿರಬಹುದು, ಬಾಳೆ ಆಗಿರಬಹುದು, ರಾಗಿ ಆಗಿರಬಹುದು, ಭತ್ತ ಆಗಿರಬಹುದು, ಇದೆ. ಮತ್ತು ನಮ್ಗೆ ತುಂಬ ಕಳೆ ಬೆಳ್ಕೊಂಡಿದೆ, ಅದಕ್ಕೆಲ್ಲ ಆಳುಗಳು ಬರಲ್ಲ, ಇವಾಗ ಸಿಗಲ್ಲ ಅನ್ನೋದು ಕೂಡ ಏನು ಯೋಚನೆ ಮಾಡುವಂಥದ್ದೇ ಇಲ್ಲ ಫ್ರೆಂಡ್ಸ್. ಆ ಕಳೆ ತೆಗೆಯುವಂಥದ್ದಕ್ಕೂ ಕೂಡ ಒಂದು ಮಿಷಿನ್ ಇದೆ. ಪ್ರತಿಯೊಂದಕ್ಕೂ ಎಲ್ಲ ತರಹದ ಒಂದು ನಾವೇನು ಬೆಳೀತಿದ್ವಿ ಎಲ್ಲದಕ್ಕೂ ಕೂಡ ಎ ಟು ಜೆಡ್ ಅಗ್ರಿಕಲ್ಚರಲ್ಲಿ ಪ್ರತಿಯೊಂದಕ್ಕೂ ಕೂಡ ಮಿಷಿನ್ಗಳು ಬಂದಿದೆ. ಅದನ್ನು ಯೂಸ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಆದಾಯ ಮಾಡಿ ಅಂತ ಭಾವಿಸ್ತೀನಿ ಅಷ್ಟೇ ಫ್ರೆಂಡ್ಸ್. ಇದೆಲ್ಲ ಆಲ್ಮೋಸ್ಟ್ ಆಲ್ ಮೇವು ಕಟ್ ಮಾಡೋದು ಫ್ರೆಂಡ್ಸ್. ನೋಡಿ, ಇಲ್ಲಿ ನೋಡ್ತಿರೋದೆಲ್ಲ ಹಸುಗಳಿಗೆ ಯಾವ ಥರ ಅದು ಏನು ಗೊತ್ತಾ, ಪ ಪ್ರತಿಯೊಂದು ಪಾರ್ಟ್ಸ್ ವೈಸ್ ಇಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಈಗ ಒಂದು ಮಿಷಿನ್ ಇದೆಯಲ್ಲ, ಆ ಮಿಷಿನು ಒಂದೊಂದು ಪಾರ್ಟ್ಸು ಏನೇನು ಕೆಲಸ ಮಾಡುತ್ತೆ ಅಂತಲೂ ತೋರಿಸ್ತಿದ್ದಾರೆ. ಅದನ್ನೆಲ್ಲ ಜಾಯಿಂಟ್ ಮಾಡಿ ಒಂದು ಮಿಷಿನು ಅದು ಯಾವ ಥರ ವರ್ಕ್ ಮಾಡುತ್ತೆ ಅಂತಲೂ ಕೂಡ ಡೀಟೇಲಾಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಸೊ ನೀವು ಒನ್ ಟೈಮು ನಮ್ಮ ಜಿ ಕೆ ವಿಗೆ ಎಂಟ್ರಿ ಕೊಟ್ಟಿದ್ದರೆ ಡೆಫಿನೆಟ್ಲಿ ಗೊತ್ತಾಗುತ್ತೆ ನಿಮಗೆ ಅವ್ರು ಯಾವ ಥರ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತ ಹೇಳಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೂ ಕೂಡ ಇದು ಏನು ಕೆಲಸ ಮಾಡುತ್ತೆ, ಇದ್ರಿಂದ ಏನು ಯೂಸ್ ಇದೆ ಅಂತ ಜಸ್ಟ್ ಅವ್ರನ್ನ ಕೇಳಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಅವ್ರಿಗೆ ಎಲ್ಲ ಪ್ರತಿಯೊಂದನ್ನು ಕೂಡ ಅವ್ರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ನೋಡೋಕೆ ನನಗಂತೂ ತುಂಬ ಖುಷಿಯಾಗುತ್ತೆ. ಹಾಗೆ ಸಮ್ ಟೈಮ್ ನನಗೂ ಕೂಡ ಶಾಕ್ ಆಗಿದೆ, ಅಬ್ಬಾ ಇಷ್ಟೊಂದೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದೆಯಾ ನಮ್ಮ ಅಗ್ರಿಕಲ್ಚರ ಬಗ್ಗೆ ಅಂತಲೂ ಅನಿಸುತ್ತೆ. ಇದೆಲ್ಲ ಆಲ್ಮೋಸ್ಟ್ ಅಲ್ಲಿ ಮೇವು, ನೀವು ಯಾವುದೇ ತರಹದ ಮೇವುಗಳನ್ನ ಅದ್ರಲ್ಲಿ ಹಾಕಿದ್ರೆ ಸಾಕು, ಅದು ಚೆನ್ನಾಗಿ ಕಟ್ ಮಾಡಿ ಈಚೆಗಡೆ ಕೊಡುತ್ತೆ ಫ್ರೆಂಡ್ಸ್. ಜಸ್ಟ್ ನೀವು ಅದನ್ನು ತಗೊಂಡು ಹಸುಗಳಿಗೆ ಹಾಕುವಂಥದ್ದು ನೋಡಿ, ಅದು ಯಾವ್ಯಾವ ಥರ ಯಾವ ಥರದಲ್ಲಿ ಅದನ್ನು ಗದ್ದೆನ ಉಳಬಹುದು, ಅದು ಯಾವ ಥರ ಮಿಷಿನ್ನ ಯೂಸ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಇಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಮತ್ತೆ ಕೇಳ್ತಿರೋದು, ಸಾಧ್ಯವಾದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ. ಯಾರು ಯಾರಿಗಾದರೂ ಒಬ್ರಿಗಾದ್ರೂ ಯೂಸ್ ಆದರೂ ನನಗೆ ಈ ವಿಡಿಯೋ ಮಾಡಿರೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಇದೆಲ್ಲ ಆಲ್ಮೋಸ್ಟ್ ಮೇವು, ಯಾವ ಥರ ಮೇವನ್ನು ಬೆಳೆಸಬೇಕು, ಹಾಗೆ ಯಾವ ಥರ ಅದನ್ನು ಕಟಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ಆಲ್ಮೋಸ್ಟ್ ಆಲ್ ಇದೆಲ್ಲ ಮಿಷಿನ ಫ್ರೆಂಡ್ಸ್. ನಾನು ಎಲ್ಲನೂ ಡಿವೈಡ್ ಮಾಡಿ ತೋರಿಸ್ತಿದ್ದೀನಿ. ಎಲ್ಲನೂ ಕೂಡ ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ ಅಂತ ಹೇಳಿನಿ. ಪ್ರಾಣಿಗಳದ್ದೇ ಒಂದು ವಿಡಿಯೋ ಮಾಡಿ ಆಲ್ರೆಡಿ ಹಾಕಿದ್ದೀನಿ. ಈ ವಿಡಿಯೋ ನಾನು ಮಿಷಿನ್ಗಳದ್ದೇ ಕೂಡ ವಿಡಿಯೋ ಮಾಡ್ತಿದ್ದೀನಿ. ಮಿಷಿನ್ ಬಿಟ್ಟು ಬೇರೆ ಯಾವುದೂ ಕೂಡ ಇಲ್ಲಿ ತೋರಿಸ್ತಿಲ್ಲ ನಾನು ನಿಮಗೆ. ಎಲ್ಲ ತರಹದ ಉಳೋದ್ರಿಂದ ಹಿಡಿದು ಕಳೆ ತೆಗೆಯೋದ್ರಿಂದ ಹಿಡಿದು ಪ್ರತಿಯೊಂದು ಸೋಲಾರ್, ಪ್ರತಿಯೊಂದು ಸೋಲಾರು ಮೋಟ್ರು ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರಾಗಿ ನಾನು ನಿಮ್ಗೆ ತೋರಿಸಿದ್ದೀನಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಅದನ್ನು ಆದಷ್ಟು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಎನಿ ಒನ್ ಏನೇ ಡೌಟ್ ಇದ್ದರೂ ಕೂಡ ನನಗೆ ಮೆಸೇಜ್ ಮಾಡಿ. ಇವಾಗ ಇರಲ್ಲ, ನಾನು ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ಗೆ ಬಂದು ಇದನ್ನು ವಿಡಿಯೋ ಮಾಡ್ತಿರೋದು ನಿಮಗೆ. ಏನಕ್ಕೆ ಪ್ರತಿಯೊಂದನ್ನು ನೀಟಾಗಿ ಆಗಲಿ ಅನ್ನೋ ಒಂದು ಪರ್ಟಿಕ್ಯುಲರ್ ಉದ್ದೇಶದಿಂದ ನನಗೆ ತೋರಿಸ್ತಿರುವಂಥದ್ದು. ನೋಡಿ, ಈಗ ಆಲ್ರೆಡಿ ಡ್ಯೂಟಿ ಎಲ್ರಿಗೂ ಕೂಡ ಕೃಷಿ ಮೇಳದಕ್ಕೆಲ್ಲ ಹಾಜರಾಗ್ತಿದ್ದಾರೆ. ಸೊ ಅದನ್ನೆಲ್ಲ ನಿಮ್ಗೆ ತೋರಿಸ್ತಿದ್ದೀನಿ. ಸೊ ಅಷ್ಟೇ ಒಂದು ಮಿಷಿನ್ಗಳು. ಸೊ ಕೃಷಿ ಮೇಳಕ್ಕೆ ಬಂದಿರೋರಿಗೆ ಗೊತ್ತಾಗಿರುತ್ತೆ, ಹೌದು ಈ ಮಿಷಿನೆಲ್ಲ ಇತ್ತು ಅಂತ. ಮಿಸ್ ಮಾಡ್ಕೊಂಡವರು ಖಂಡಿತ ಈ ವಿಡಿಯೋದಲ್ಲಿ ನೋಡಿ, ನೆಕ್ಸ್ಟ್ ಇಯರ್ ಸಾಧ್ಯ ಆದರೆ ನಮ್ಮ ಕೃಷಿ ಮೇಳಕ್ಕೆ ಬಂದು ಭಾಗವಹಿಸಿ ಅಂತ ಹೇಳ್ತಿದ್ದೀನಿ. ಕೆಲವರು ನಮ್ಮ ಕೃಷಿ ಮೇಳಕ್ಕೆ ಬಂದು ಕೂಡ ಈ ಥರ ವೀಡಿಯೋಗಳನ್ನ ಮಿಸ್ ಮಾಡದೆ ಮಿಸ್ ಮಾಡ್ಕೊಂಡು ಹೋಗಿರ್ತಾರೆ, ನೋಡೇ ಇರೋದಿಲ್ಲ. ಕೆಲವರೆಲ್ಲ ಈ ಥರದ್ದೆಲ್ಲ ಇತ್ತ, ಇದೆಲ್ಲ ನಾವು ನೋಡೇ ಇಲ್ಲ ಅಂತಲೂ ಕೂಡ ಹೇಳ್ತಾರೆ. ಸೊ ಅಂಥವ್ರಿಗೂ ಕೂಡ ಯೂಸ್ ಆಗಲಿ ಅಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ನೋಡ್ತಿದ್ರಲ್ಲ, ಇದೆಲ್ಲ ಪಾರ್ಕಿಂಗ್ ಏರಿಯಾ ಫ್ರೆಂಡ್ಸ್, ಎಲ್ಲದು ಕೂಡ ಪಾರ್ಕಿಂಗ್ ಏರಿಯಾ. ಇನ್ನು ಇದ್ರೊಳಗಡೆ ಸ್ಟಾಲ್ಗಳೆಲ್ಲ ಇದೆ. ಸೊ ಅವ್ರು ಇನ್ನೂ ಯಾರೂ ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಅವಾಗ ತಾನೇ ತೆಗೀತಿದ್ರು. ಸೊ ಹಂಗಾಗಿ ನಾನು ಎಷ್ಟು ತೆಗೆದಿದ್ದು ಅಷ್ಟನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಪ್ಲೀಸ್ ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಕೇಳ್ಕೊಂಡಿದ್ದೀನಿ. ಸೊ ಹಾಗಾಗಿ ಖಂಡಿತ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿ, ಶೇರ್ ಮಾಡಿ, ಯಾರಿಗಾದರೂ ಯೂಸ್ ಆಗೋರಿಗೆ ಖಂಡಿತ ಶೇರ್ ಮಾಡಿ. ಅದರಲ್ಲಿ ಏನೇ ಒಂದು ಲಾಸ್ ಕೂಡ ಇಲ್ಲ, ಅವ್ರಿಗೂ ಕೂಡ ಒಂದು ಬೆನಿಫಿಟ್ ಆಗಬಹುದು ಅನ್ನೋ ಒಂದು ಆಶಯ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ನೋಡಿ, ಅಷ್ಟೇ ವಿಡಿಯೋ ನಾನು ಆಲ್ರೆಡಿ ಇದೆಲ್ಲ ತೋರಿಸ್ತಿದ್ದೀನಿ. ಸೊ ನೆಕ್ಸ್ಟ್ ಅದರದ್ದೇ ಎಲ್ಲ ವಿಡಿಯೋನ ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀನಿ. ಎಲ್ಲ ಶುರು ಆಗ್ತಿದೆ ನೋಡಿ, ಎಲ್ಲ ವೆಹಿಕಲ್ಗೆಲ್ಲ ಬರ್ತಿದೆ. ಈ ಈ ಇಯರಂತೂ ಕೃಷಿ ಮೇಳ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ. ಪ್ರತಿಯೊಂದು ಜಾಗಕ್ಕೂ ಹೋಗಿ ಅಟ್ಲೀಸ್ಟ್ ನಾನು ಕೃಷಿ ಮೇಳದಲ್ಲಿ ಏನು ಮಾಡ್ತಿದ್ದೆ ಅಂದರೆ ಜಸ್ಟ್ ತಿನ್ನೋದು, ಪರ್ಚೇಸ್ ಮಾಡೋದು, ಹೋಗಿ ಮಲಗೋದು, ಇಷ್ಟೇ ಮಾಡ್ತಿದ್ದೆ ನಾನು ಕೃಷಿ ಮೇಳದಲ್ಲಿ. ಈ ಒಂದು ವೀಡಿಯೋಗೋಸ್ಕರನೇ ಮೂಲೆ ಮೂಲೆನೂ ಪ್ರತಿಯೊಂದನ್ನು ವೀಡಿಯೋಗೋಸ್ಕರ ಹೋಗಿ ವೀಡಿಯೋ ಮಾಡಿ ಇವ ಈ ವರ್ಷನೇ ಆಲ್ಮೋಸ್ಟ್ ನಾನು ಕಂಪ್ಲೀಟಾಗಿ ಕೃಷಿ ಮೇಳ ನೋಡಿರೋದು ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಸೊ ಪರ್ಪಸ್ ಏನು ಅಂತಂದರೆ ಸಿಂಪಲ್ಲು, ಅದು ನಿಮಗೆಲ್ರಿಗೂ ಕ್ಲಿಯರಾಗಿ ವೀಡಿಯೋ ಮಾಡಿ ನಾನು ತೋರಿಸ್ಬೇಕು ಅನ್ನೋ ಒಂದೇ ಇಂಟೆನ್ಷನ್ ಆಗಿರುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ನೋಡಿ, ಇದೆಲ್ಲ ಪಾರ್ಕಿಂಗ್ ಏರಿಯಾ.
ಇನ್ ಕೇಸ್ ನೀವೇನಾದರೂ ಬಂದರೆ ಇಲ್ಲೇ ನಿಮ್ಮ ವೆಹಿಕಲ್ಸ್ನ ನಿಲ್ಲಿಸಬೇಕಾಗತ್ತೆ. ಸೊ ಇದು ನಾನು ಬೆಳಗ್ಗೆನೇ ಮಾಡಿರೋದ್ರಿಂದ ಇಷ್ಟು ಖಾಲಿ ಇದೆ. ಇಲ್ಲ ನೀವು ಸ್ವಲ್ಪ ಒಂದು ಹನ್ನೊಂದು ಗಂಟೆ ಅಷ್ಟ್ರಲ್ಲಿ ಬರ್ತೀನಿ ಅಂತ ಅಂದರೆ ಸ್ವಲ್ಪ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ. ಸೊ ಹಂಗಾಗಿ ನಿಮ್ಗೆ ಸ್ವಲ್ಪ ವೀಡಿಯೋನ ಮಾಡಿ ತೋರಿಸೋಣ ಅಂತ ಹೇಳಿದ್ದಕ್ಕೆ ನಾನು ಬೆಳಗ್ಗೆನೇ ಬಂದು ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಪೊಲೀಸ್ನವರೆಲ್ಲ ಬೆಳಗ್ಗೆನೇ ಬರ್ತಿದ್ದಾರೆ, ಎಲ್ಲ ಡ್ಯೂಟಿಗೆ ಜಾಯಿನ್ ಆಗ್ತಿದ್ದಾರೆ ಇವಾಗ. ನೋಡಿ, ನಮ್ಮ ಯೂನಿವರ್ಸಿಟಿ ಸೆಕ್ಯೂರಿಟಿಗಳು ಕೂಡ ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾರೆ. ಇವರೆಲ್ಲ ಫಸ್ಟ್ ಬಂದು ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಕೃಷಿ ಮೇಳ ಸ್ಟಾರ್ಟ್ ಆಗೋದು ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟು ನಾನು ವೀಡಿಯೋನ ಯಾವ್ದು ಮಾಡಿದ್ದೀನಿ ಅಂತೇಳಿ ಪಾರ್ಟ್ ತ್ರೀಯಲ್ಲಿ ನಾನು ವೀಡಿಯೋನ ನೆಕ್ಸ್ಟು ಹಾಕ್ತೀನಿ. ಸೊ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಜನ ಪೊಲೀಸ್ನವ್ರು ಬಂದಿದ್ದಾರೆ ಅಂತೇಳಿ. ನಮ್ಮ ಜಿ ಕೆ ಕೆ ಕೃಷಿ ಮೇಳದಲ್ಲಿ ತುಂಬ ಜನ ಪೊಲೀಸ್ನವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ. ಅವರಿಲ್ಲ ಅಂದರೆ ಫ್ರೆಂಡ್ಸ್ ನಾವು ಕೃಷಿ ಮೇಳನ ಯಶಸ್ವಿಯಾಗಿ ಮಾಡೋಕ್ಕಾಗೋದಿಲ್ಲ ಅಂತಲೇ ಅಂದ್ಕೊತೀನಿ ನಾನು. ಏಕೆ ಪೊಲೀಸ್ನವ್ರಂತೂ ಇರಲೇಬೇಕು, ಏಕೆಂದರೆ ಅಷ್ಟು ಜನ ಇರ್ತಾರೆ, ಅವ್ರನ್ನೆಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಸೊ ಹಂಗಾಗಿ ಟ್ರಾಫಿಕ್ ಪೊಲೀಸ್ನವರಿಂದ ಹಿಡಿದು ಪ್ರತಿಯೊಂದು ಪೊಲೀಸು ಕೂಡ ನಮ್ಮ ಕೃಷಿ ಮೇಳಕ್ಕೆ ಬಂದಿರ್ತಾರೆ. ನಾವು ಬರೀ ಏನೋ ಯೂನಿವರ್ಸಿಟಿಯವರೇ ಸೇರಿಕೊಂಡು ಕೃಷಿ ಮೇಳನ ಒಂದು ಸಕ್ಸಸ್ಫುಲ್ ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು ಫ್ರೆಂಡ್ಸ್. ನಮ್ಮ ಕೃಷಿ ಮೇಳ ಸಕ್ಸಸ್ ಆಗಬೇಕು ಅಂದರೆ ಎಲ್ಲರೂ ಭಾಗವಹಿಸಬೇಕು, ಎಲ್ಲರ ಸಪೋರ್ಟಿಂದ ಎಲ್ಲರ ಸಪೋರ್ಟಿಂದನೇ ಮಾತ್ರ ನಮ್ಮ ಕೃಷಿ ಮೇಳವನ್ನು ಸಕ್ಸಸ್ಫುಲ್ ಆಗೋದು. ಒಬ್ಬರು ಬಿಟ್ಟು ಕೂಡ ಸಕ್ಸಸ್ಫುಲ್ ಆಗಲ್ಲ. ಸೊ ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನಂತೂ. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಕೃಷಿ ಮೇಳದಲ್ಲಿ, ಎಲ್ಲರನ್ನೂ ಅವಾಯ್ಡ್ ಮಾಡಿ ತುಂಬಾ ಸಪೋರ್ಟ್ ಮಾಡಿ, ಯಾವುದೇ ತರಹ ಗಲಾಟೆಗಳು ಏನೂ ಆಗದಿರೋ ತರಹ ತುಂಬಾ ಸಪೋರ್ಟ್ ಮಾಡಿ ನಮ್ಮ ಕೃಷಿ ಮೇಳಕ್ಕೆ ಯಶಸ್ವಿ ಆಗೋಕ್ಕೆ ಕೂಡ ಅವ್ರು ಮೇಯ್ನ್ ರೀಸನ್ ಅಂತ ಹೇಳ್ಬೋದು ನಾನು. ಸೊ ಈ ವರ್ಷ ಮಿಸ್ ಮಾಡಿಕೊಂಡು ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಖಂಡಿತ ಬನ್ನಿ. ಸೊ ಜಾಸ್ತಿ ಮಿಸ್ ಮಾಡ್ಕೊಳ್ಳಿ. Thank you so much for video.